Hi friends, K S R T ಸಿಯವರ ಚಾಲನಾ ವೃತ್ತಿ ಪರೀಕ್ಷೆಯ ಇನ್ನೊಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ನೀವು ಕೂಡ ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕಂತ ಕೂಡ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಅದೇ ರೀತಿ ಈಗ ಸದ್ಯದಲ್ಲೇ ಹಾಸನ ಟ್ರ್ಯಾಕ್ ಕೂಡ ಪ್ರಾರಂಭವಾಗಲಿದೆ. ಯಾಕಂದರೆ ಆಲ್ಮೋಸ್ಟ್ ಹುಮ್ನಾಬಾದ್ ಯಾರು ಆಯ್ಕೆ ಮಾಡಿಕೊಂಡಿದ್ದೀರಿ ಚಾಲನಾ ವೃತ್ತಿ ಪರೀಕ್ಷೆಯ ಸಲುವಾಗಿ, ಅವರ ಒಂದು ಅಭ್ಯರ್ಥಿಯ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗೀತಾ ಬಂತು ಆಲ್ಮೋಸ್ಟ್. ಈಗ ನೆಕ್ಸ್ಟ್ ಹಾಸನದಲ್ಲಿ ಕೂಡ ಟ್ರ್ಯಾಕನ್ನು ಟ್ರ್ಯಾಕಿನ ಟೆಸ್ಟ್ ಕೂಡ ಪ್ರಾರಂಭ ಮಾಡುತ್ತಾರೆ. ಯಾರೆಲ್ಲ ಹಾಸನ ಟ್ರ್ಯಾಕ್ ಸೆಲೆಕ್ಟ್ ಮಾಡಿಕೊಂಡಿದ್ದೀರಿ, ನೀವು ಕೂಡ ನಿಮ್ಮ ಒಂದು ಟ್ರ್ಯಾಕಿಂಗ್ ಟೆಸ್ಟನ್ನು ನೀವು ಪ್ರಾಕ್ಟೀಸ್ ಪಡೆದುಕೊಳ್ಳಿ. ಯಾಕಂದರೆ ಬಿ ಎಸ್ ಫೋರಿನ ಒಂದು ಚಾಲನಾ ವೃತ್ತಿ ಪರೀಕ್ಷೆಯೇ ಬಿ ಎಸ್ ಫೋರ್ ಬಸ್ಸನ್ನು ನೀಡುತ್ತಾರೆ. ಆಲ್ರೆಡಿ ತುಂಬ ಜನರ ಒಂದು ಅಭ್ಯರ್ಥಿಗಳು ಹಾಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನೀವು ಕೂಡ ಅವರ ಹತ್ತಿರ ಒಂದು ಎಕ್ಸ್ಪೀರಿಯನ್ಸ್ ಕೇಳಿ, ನಿಮಗೂ ಕೂಡ ಒಂದು ಟ್ರಿಕ್ ಯಾವ ರೀತಿ ಓಡಿಸಬೇಕಂತ ಕೂಡ ಟ್ರಿಕ್ ನೀವು ಅವರಿಂದ ಪಡೆದುಕೊಳ್ಳಿ. ಹಾಗಾದರೆ ಬನ್ನಿ, ಯಾವ ರೀತಿ ಲಿಸ್ಟ್ ನೋಡಬೇಕಂತ ಕೂಡ ತಿಳಿಸಿಕೊಡುತ್ತೇನೆ. ನೀವು ಕೂಡ ನಿಮ್ಮ ಹೆಸರು ನೋಡಿಕೊಳ್ಳಿ.
Hi friends, K S R T ಸಿಯವರ ಹುಮ್ನಾಬಾದಿನಲ್ಲಿ tracking test ನಡೀತಾ ಇದೆ. ಆಲ್ರೆಡಿ ಅವರು ವೆಬ್ಸೈಟ್ನಲ್ಲಿ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಹಿಂದಿನ ಒಂದು ಲಾಸ್ಟ್ ಲಿಸ್ಟ್ ಏಳನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೂ ಇತ್ತು. ಈಗ ಮುಂದಿನ ಒಂದು ಲಿಸ್ಟ್ ಹದಿನಾಲ್ಕನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ವ್ಯೂ ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಲಿಸ್ಟನ್ನು ನೋಡ ನೋಡಿ. ಇಲ್ಲಿ ಒಂದು ಲಿಸ್ಟ್ ನೀವು ನೋಡಬಹುದು. ಇಲ್ಲಿ ಸೀರಿಯಲ್ ನಂಬರ್ ಒಂದು ಸಾವಿರದ ಒಂದುನೂರ ಮೂವತ್ತ ಒಂದರಿಂದ ಸ್ಟಾರ್ಟ್ ಆಗಿದೆ, ಹದಿನಾಲ್ಕನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ನೀವು ಇಲ್ಲಿ ನೋಡಬಹುದು. ಟೋಟಲ್ ಅವರು ಒಂದು ಸಾವಿರದ ಐದುನೂರ ಅರವತ್ತ ಐದು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ನೀವು ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಳ್ಳಿ. ನಿಮಗೆ ಆಲ್ರೆಡಿ ತುಂಬ ಜನರ ಒಂದು ಟೆಸ್ಟ್ ಆಲ್ರೆಡಿ ಆಗಿದೆ. ನಿಮಗೆ ಈಗ ಸ್ವಲ್ಪ ಐಡಿಯಾ ಕೂಡ ಬಂದಿರಬಹುದು ಬಿ ಎಸ್ ಫೋರ್ ಒಂದು ಬಸ್ಸನ್ನು ಯಾವ ರೀತಿ ಚಲಾಯಿಸಬೇಕು ಅಂತ ನೀವು ಫಂಕ್ಷನ್ಸ್ ಎಲ್ಲ ನೋಡಿಕೊಂಡಿದ್ದೀರಿ. ಸೊ ಈಗ ನೆಕ್ಸ್ಟ್ ಯಾರೆಲ್ಲ ಒಂದು ಈ ಒಂದು ಟೆಸ್ಟ್ ಚಾಲನಾ ಟೆಸ್ಟ್ ಕೊಡಲು ಹೋಗುತ್ತೀರಿ ಅಂಥವರಿಗೆ ನಿಮಗೂ ಕೂಡ ಸ್ವಲ್ಪ ಈಸಿ ಆಗುತ್ತದೆ. ಸ್ಟಾರ್ಟಿಂಗ್ನಲ್ಲಿ ಹೋದವರಿಗೆ ಸ್ವಲ್ಪ ಕಷ್ಟ ಆಗಿತ್ತು, ಯಾಕಂದರೆ ಅವರಿಗೆ ಬಿ ಎಸ್ ಫೋರ್ ಬಸ್ಸನ್ನು ನೀಡಿದರು. ಬಟ್ ಈಗ ಎಲ್ಲರಿಗೂ ಗೊತ್ತಿದೆ ಬಿ ಎಸ್ ಫೋರ್ ಬಸ್ಸನ್ನು ನೀಡುತ್ತಾರೆ ಅಂತ. ಅದರ ಸಲುವಾಗಿ ನಿಮಗೂ ಕೂಡ ಸ್ವಲ್ಪ ಯಾರ ಆಲ್ರೆಡಿ ಒಂದು ಟೆಸ್ಟ್ ಆಗಿದೆ ಅಂಥವರಿಂದ ನೀವು ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಒಂದು ಮುಂದಿನ ಟ್ರ್ಯಾಕಿಂಗ್ ಟೆಸ್ಟನ್ನು ನೀವು ಚೆನ್ನಾಗಿ ನೀಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ಪಿ ಡಿ ಎಫ್ ಲಿಂಕನ್ನು. ನೀವು ಅಲ್ಲಿಂದ ನಿಮ್ಮ ಹೆಸರನ್ನು ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನೀವು ನಿಮ್ಮ ಒಂದು ಕರೆಪತ್ರವನ್ನು ಕೂಡ ಮೊದಲು ಡೌನ್ಲೋಡ್ ಮಾಡಿಕೊಳ್ಳ ಮಾಡಿಕೊಳ್ಳ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಮೇಲೆ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆಪತ್ರ ಡೌನ್ಲೋಡ್, ಇದರ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಡೇಟನ್ನು ನೀವು ನೋಡಿಕೊಳ್ಳಿ. ಸಮಯ ಎಲ್ಲರಿಗೂ ಸೇಮ್, ಏಳು ಮೂವತ್ತಕ್ಕೆ ಎಲ್ಲರೂ ಕೂಡ ಹೋಗುವುದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.